Hi friends, premium quality ಕಾಸುಮಾಲ ಬೇಕು ಅಂತ ಹೇಳ್ತಿದ್ರಿ. ಸೊ ಅದು ಟ್ರೆಡಿಷ್ನಲ್ ಕಾಸುಮಾಲ ಅಲ್ಲ, ಇದ್ರಲ್ಲಿ ಲಕ್ಷ್ಮಿ ಇದೆ ನೋಡಿ. ಮತ್ತೆ ಇದು ಮ್ಯಾಟ್ ಫಿನಿಶಲ್ಲಿದೆ, ಸೇಮ್ ಗೋಲ್ಡ್ ಫಿನಿಶಲ್ಲಿದೆ ನೋಡಿ. ಮ್ಯಾಟ್ ಗೋಲ್ಡ್ ಫಿನಿಶಲ್ಲಿ ಏನು ಸಖತ್ತಾಗಿದೆ ಅಂದರೆ ಅಷ್ಟು ಸಖತ್ತಾಗಿದೆ ಪೀಸ್ ಮಾತ್ರ. ಪ್ರೀಮಿಯಂ ಕ್ವಾಲಿಟಿ ಅಂದರೆ the premium quality. ಇಲ್ಲಿ ರೂಬಿ ಸ್ಟೋನ್ಸ್ ಇದೆ, ವಿತ್ ನಿಮಗೆ ಟೂ ಇಯರ್ ವಾರಂಟಿ ಬರುತ್ತೆ. ಸಖತ್ತಾಗಿದೆ. Price just twelve fifty fix price ಇರುತ್ತೆ. Just twelve fifty fixed price ಇರುತ್ತೆ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. The reasonable price ಇದು, ಬೆಸ್ಟ್ ಪ್ರೈಸ್ ಟ್ವೆಲ್ ಫಿಫ್ಟಿ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ನೋಡಿ. Friends, premium quality neckwear, the beautiful set ನೋಡಿ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಟ್ರೆಡಿಷ್ನಲ್ ಲುಕ್ ಕೊಡದೇನೆ ಬ್ಯೂಟಿಫುಲ್ ಲುಕ್ ಕೊಡ್ತಾ ಇದೆ. ಲಕ್ಷ್ಮಿ ಇಲ್ಲ, ಬಟ್ ಇದು ರೂಬಿ ಸ್ಟೋನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಇದಕ್ಕೊಂದು ಏನು ಫ್ಲವರ್ ಟೈಪ್ ಡಿಸೈನ್ ಕೊಟ್ಟಿದ್ದಾನೆ, ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಬೇಡ, ಬರೀ ಟ್ರೆಡಿಷನಲ್ ಲುಕ್ ಕೊಡುವಂಥ ಪೆಂಡೆಂಟ್ ಬೇಡ, ಸ್ವಲ್ಪ ಯುನೀಕ್ ಡಿಸೈನ್ ಬೇಕಂದವರು ತಕ್ಷಣ ಬುಕ್ ಮಾಡ್ಕೊಳ್ಳಿ. ವೆರಿ ರೀಸನಬಲ್ ಪ್ರೈಸ್ ಇದೆ, ಜಸ್ಟ್ ಏಯ್ಟ್ ಫಿಫ್ಟಿ. ಇದಕ್ಕೆ ಕೊಟ್ಟಿರೋದು ಸ್ಟಡ್ಸ್ ನೋಡಿ ಏನು ಕ್ಯೂಟ್ ಆಗಿದೆ ಅಂತ, ಕ್ಯೂಟ್ ಕ್ಯೂಟ್ ಆಗಿದೆ ಸ್ಟಡ್ಸು, ಮಸ್ತ್ ಸಖತ್ತಾಗಿದೆ ಪೀಸ್ ಮಾತ್ರ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Just eight fifty. Screenshot ಕಳಿಸಿ, ಪೇಮೆಂಟ್ ಕಳಿಸಿ. Just eight fifty. Hi friends, Ram Parivar ಲಾಕೆಟ್ದು ಒಂದು ಯುನೀಕ್ ಆಗಿರುವಂಥ ಒಂದು ಸಿಂಪಲ್ ನೆಕ್ ಪೀಸ್ ಇವತ್ತು ನಾವು ತಂದಿರೋದು. Just five ninety nine free shipping. ನೋಡಿ, ಇಲ್ಲಿ ನಾಲ್ಕು ಪುಟ್ ಪುಟ್ಟ ಲಾಕೆಟ್ ಇದೆ ಮತ್ತೆ ಅದಕ್ಕೆ. ಸೊ ಇಲ್ಲಿ ರಾಮ್ ಪರಿವಾರ್, ರಾಮ, ಸೀತೆ, ಲಕ್ಷ್ಮಣ ಮೂರಿದೆ ನೋಡಿ ಇಲ್ಲಿ. ಆಮೇಲೆ ಒಂದು ಮ್ಯಾಟ್ ಫಿನಿಶಲ್ಲಿ ಒಂದು ಪುಟ್ಟದಾದ ಒಂದು ಚೈನ್. ಎಲ್ಲ ಏಜ್ ಗ್ರೂಪ್ನವ್ರಿಗೂ ಸೂಟ್ ಆಗುವಂಥದ್ದು ಬ್ಯೂಟಿಫುಲ್ ನೆಕ್ ಪೀಸ್ ಇದು. Just five ninety nine free shipping. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಪಿಂಕು ಪಿಂಕು ಮತ್ತು ಗ್ರೀನ್ ಮತ್ತು ಸುತ್ತಲೂ ಮತ್ತು ವೈಟ್ ಸ್ಟೋನ್ ಇದೆ. ಸಖತ್ತಾಗಿದೆ piece. Five ninety nine free shipping. Limited stock ಇದೆ, ಬೇಗ ಬುಕ್ ಮಾಡಿ, ಯೋಚನೆ ಮಾಡಬೇಡಿ. ಸೂಪರ್ ಆಗಿದೆ ಫ್ರೆಂಡ್ಸ್. ವೆರಿ ರೀಸನಬಲ್ ಪ್ರೈಸಿಗೆ ಕೊಡ್ತಾ ಇದ್ದೀವಿ ಇದನ್ನು. Just six fifty free shipping, just six fifty free shipping. ನೋಡಿ ಏನು ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ನೋಡಿ, ಸಖತ್ತಾಗಿದೆ ಪೀಸ್ ಮಾತ್ರ. ಇಲ್ಲಿ ಮಧ್ಯದಲ್ಲಿ ಒಂದು ಪೆಂಡೆಂಟ್ ಶೇಪ್ ಕೂಡ ಯುನೀಕ್ ಆಗಿದೆ. ಕೆಳಗಡೆ ಮುತ್ತು ಹಾಕಿರೋ ಶೈನ್ ನೋಡಿ, ಒಂದು ಸ್ಟ್ರಾಂಗ್ ಆಗಿರೋ chain. Just six fifty free shipping. Miss ಮಾಡಬೇಡಿ, ಯೋಚನೆ ಮಾಡಬೇಡಿ, ಬೇಗ ಪೇಮೆಂಟ್ ಸ್ಕ್ರೀನ್ಶಾಟ್ ಕಳಿಸ್ಕೊಡಿ ಫ್ರೆಂಡ್ಸ್. ನಾನು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಚೆನ್ನಾಗಿದೆ. Six fifty free shipping. Friends, super duper six fifty only free shipping. ಸಖತ್ತಾಗಿದೆ. ಟ್ರೆಡಿಷ್ನಲ್ ಅಷ್ಟೇ ಹಿಟ್ ಡಿಸೈನ್ ಕೂಡ, ಟ್ರೆಡಿಷ್ನಲ್ ಅಷ್ಟೇ ಹಿಟ್ ಡಿಸೈನ್ ಕೂಡ. ಇದನ್ನು ಫಿದಾ ಆಗದವರೇ ಇಲ್ಲ ಇದಕ್ಕೆ, ಈ ಡಿಸೈನಿಗೆ. ಅಷ್ಟು ಚೆನ್ನಾಗಿದೆ ಇದು, ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಇದು ಇಷ್ಟ ಆಗಿಲ್ಲ ಅಂತ ಹೇಳೋರು ಇಲ್ವೇ ಇಲ್ಲ ಅನ್ಕೋತೀನಿ. ಸಿಕ್ಸ್ ಫಿಫ್ಟಿ ಫ್ರೀ ಶಿಪ್ಪಿಂಗ್. ನೋಡಿ ಎಷ್ಟು ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ನೋಡಿ ಸ್ಟ್ರಾಂಗ್ ಇದೆ.
ಚೈನ್ ಕೂಡ ಪಕ್ಕಕ್ಕೆ ಎರಡು ಕರ್ಬೂಜ ಬೀಡ್ಸಿದೆ. ಚೈನ್ ಕೂಡ ಥಿಕ್ಕಾಗಿದೆ. ಅಡ್ಜಸ್ಟಬಲ್ ರಿಂಗ್ಸ್ ಇರುತ್ತೆ ಬ್ಯಾಕ್ ಸೈಡ್. ನೆಕ್ ಇನ್ನು ಸ್ವಲ್ಪ ಉದ್ದ ಮಾಡ್ಕೋಬೋದು. ಸೂಪರ್ ಆಗಿದೆ. ಜಸ್ಟ್ ಸಿಕ್ಸ್ ಫಿಫ್ಟಿ. ಬೇಗ ಸ್ಕ್ರೀನ್ಶಾಟ್ ಕಳಿಸಿ, ಯೋಚನೆ ಮಾಡಬೇಡಿ. ಬೇಗ ಸ್ಕ್ರೀನ್ಶಾಟ್ ಕಳಿಸಿ, ಪೇಮೆಂಟ್ ಸ್ಕ್ರೀನ್ಶಾಟ್, ಅಡ್ರೆಸ್ ಕಳಿಸಿ. ಫ್ರೆಂಡ್ಸ್, ಎವ್ರಿ ಟೈಮ್ ಖಾಲಿ ಆಗುತ್ತೆ ಈ ಸೆಟ್ ನಮ್ಮ ಹತ್ರ. ಎವ್ರಿ ಟೈಮ್ ರೀಸ್ಟಾಕ್ ಮಾಡಿದಾಗೆಲ್ಲ ಖಾಲಿ ಆಗುತ್ತೆ. ಇದ್ರಲ್ಲಿ ಸ್ವಲ್ಪ ಕಲರ್ಸ್ ಚೇಂಜ್ ಇರ್ತದೆ ಅಷ್ಟೇ, ಬಿಟ್ಟರೆ ಸೆಟ್ ಸೇಮ್ ಇರುತ್ತೆ. ನೋಡಿ ಇಲ್ಲಿ ಗುಂಡು ಹೇಗಿದೆ, ಹಾಫ್ ಗುಂಡು, ಫುಲ್ ಅಲ್ಲ, ಹಾಫ್ ಹಾಫ್ ಗುಂಡಿದೆ. ಈ ಪ್ಯಾಟರ್ನ್ ಅಂತೂ ever green super hit pattern, ಸಖತ್ತಾಗಿದೆ. ಸೆವೆನ್ ಫಿಫ್ಟಿ ಕಳಿಸ್ಕೊಡಿ ಬೇಗ, ಯೋಚನೆ ಮಾಡಬೇಡಿ. ಜಸ್ಟ್ ಸೆವೆನ್ ಫಿಫ್ಟಿ, ಸಖತ್ತಾಗಿದೆ. ಖಾಲಿ ಆಗೋ ಮೊದಲು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಡೂಪರ್ ಜುಮ್ಕಾ ನೋಡಿ ಹೇಗಿದೆ ಅಂತ. ಕ್ಯೂಟ್ ಅಂದರೆ ಕ್ಯೂಟ್ ಆಗಿದೆ ಸೆಟ್, ಮಿಸ್ ಮಾಡಬೇಡಿ, ಬೇಗ ಬುಕ್ ಮಾಡ್ಕೊಳ್ಳಿ. ವಿ ಎ ಕಲೆಕ್ಷನಿಂದ ವಿನುತಾ ಮಾತಾಡ್ತಾ ಇದ್ದೀನಿ. ಪಂಚಲೋಹದ್ದು with two year warranty, screw back, ಗಟ್ಟಿಯಾಗಿರುವಂಥ stud ನೋಡಿ. ಜಸ್ಟ್ ಗೋಲ್ಡ್ ಟು ಗೋಲ್ಡ್, ಅದೇ ಥರ ಮೇಕಿಂಗು, ಅದೇ ಥರ ಸ್ಟೋನ್ಸು ಪರ್ಲ್ಸ್ ಎಲ್ಲ ಯೂಸ್ ಮಾಡಿದ್ದು. ಸಖತ್ತಾಗಿದೆ. Just four fifty free shipping, just four fifty free shipping, best lowest price. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸ್ಕ್ರೂ ಬ್ಯಾಕ್ ಇರುತ್ತೆ, ಗಟ್ಟುಮುಟ್ಟಾಗಿದೆ ಮಾತ್ರ. ಸೇಮ್ ಗೋಲ್ಡಲ್ಲಿ ಏನು ಮೇಕಿಂಗ್ ಬರುತ್ತೋ ಅದೇ ಮೇಕಿಂಗ್ ಬರುತ್ತೆ. ಜಸ್ಟ್ ಫೋರ್ ಫಿಫ್ಟಿ, ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ.